ಗೌಡರ ಬಗ್ಗೆ ಅವಹೇಳನಕಾರಿ ಪದ ಬಳಸಿದ್ದಾರೆ.
ಇಬ್ರು ಬಿಜೆಪಿನಲ್ಲೇ ಇದ್ದಾರೆ ಅವರೆಲ್ಲ. ಇದೆ ಬಿಜೆಪಿ ಬಿಜೆಪಿನಲ್ಲಿ ಏನ್ ನಡೆದಿದೆ ಅಂದ್ಬಿಟ್ಟು ಕಾಂಗ್ರೆಸ್ ಕೇಳಿದ್ರೆ ನಾನು ಏನ್ ಹೇಳಿ?
ಅಲ್ಲ, ಅದ್ರಲ್ಲಿ ಡಿ ಸಿ ಎಂ ಅವ್ರ ಹೆಸರು ಬರುತ್ತೆ, ಅವ್ರು ಮಾತಾಡಿದ್ದಾರೆ.
ಹೆಸರು ಅವ್ರವ್ರು. ಈಗ ನಾವು ನೀವು ವೈಯಕ್ತಿಕವಾಗಿ ಮಾಡಿ ಮಾತಾಡ್ಕೊಂಡ್ರೆ ನಾವು ಪಿ ಎಂ ಬಗ್ಗೆನೂ ಮಾತಾಡ್ಬೋದು, ಬಟ್ ಅದನ್ನ ಅದ್ರ ಮಾಹಿತಿ ಇವ್ರಿಗೆ ಕೇಳಿದ್ರೆ ಹೆಂಗ್ ಗೊತ್ತಾಗ್ತದೆ? ಈಗ ಕಾಂಗ್ರೆಸ್ ಅಂಡ್ ಬಿಜೆಪಿ ಮಾತಾಡಿದ್ರೆ ಏನಾದ್ರೂ ನಾವು ಕೇಳ್ಬೋದಾಗಿತ್ತು. ಬಿಜೆಪಿ ಬಿಜೆಪಿ ಮಾತಾಡೋದು ಅದಕ್ಕೂ ಕಾಂಗ್ರೆಸ್ಸೇ ಕೇಳ್ಬೇಕು ಹೇಳ್ಬೇಕು ಅಂದ್ರೆ ಹೆಂಗ್ ಗೊತ್ತಾಗ್ತದೆ? ಆದ್ರೆ ಈ ಎಂಟೈರ್ ಪ್ರಕರಣ ಅಮಿತ್ ಶಾ ಅವರ ಗಮನಕ್ಕಿದೆ. ಇದು ಪ್ರೆಸ್ ಮೀಟ್ ಮಾಡಕ್ ಹೇಳಿದ್ದು ಅವರು, ಏನೇನ್ ಹೇಳಬೇಕು ಅಂತ ಹೇಳಿದ್ದು ಅವರು ಅಂತ ಅದೇ ದೇವರಾಜೇಗೌಡರು ಹೇಳ್ತಾ ಇದ್ದಾರೆ. ಮೊನ್ನೆ ಬೌರಿಂಗ್ ಕ್ಲಬ್ನಲ್ಲಿ ಹಿಂದ್ ಸ್ವಲ್ಪ ಸುಮ್ ಕೂತ್ಕೊಳ್ಳಿ, ಹಿಂದೆ ಬೌರಿಂಗ್ ಕ್ಲಬ್ನಲ್ಲಿ ನೂರು ಕೋಟಿ ಕೊಟ್ಟರು ಅಂತ ಹೇಳಿ C C T V camera ತೆಗ್ಸಿ ಯಾವ ಟೆಂಪೋನಲ್ಲಿ ಬಂತು, ಹೇಗೆ ಬಂತು, ಹೇಗೆ ಹೇಗೆ ಹೋಯ್ತು ಎಲ್ಲ ನಾವು ರೆಡಿ ಇದೀವಲ್ಲ. ಇವರೇ ದಿನಕ್ಕೆ ಒಂದು ಸ್ಟೇಟ್ಮೆಂಟ್ ಬದಲಾಯಿಸ್ತಾ ಇದ್ರೆ ಹೇಗೆ? ಆಮೇಲೆ ಜವರೇ ದೇವರಾಜೇಗೌಡರು ಒಬ್ಬ ವಕೀಲ, ಅಲ್ಲಿ ಜಡ್ಜ್ ಮುಂದೆನೆ ನಿಂತಿದ್ರಲ್ಲ, ಎಲ್ಲ ಸ್ವಾಮಿ ಇದು ಪೆನ್ ಡ್ರೈವ್ ಇದೆ, ಇದು ನಾನು ಕೊಡ್ತಾ ಇದ್ದೀನಿ, ಇದು ಆಡಿಯೋ ಕ್ಲಿಪ್ ಇದೆ, ಇದು ದಾಖಲೆಗಳಿದೆ, ನಾವು ನಮ್ಮ ಟ್ರಾನ್ಸಾಕ್ಷನ್ದು ಅದಕ್ಕೆ ಸಾಕ್ಷಿ ಇಲ್ಲಿದೆ, ನೂರ ಹತ್ತನಲ್ಲಿ ಹಿಂಗಾಯ್ತು ಹಿಂಗಾಯ್ತು, ವಿಡಿಯೋ ಫುಟೇಜ್ ಇದೆ, ಕೊಟ್ಬಿಡ್ಬೋದಾಗಿತ್ತಲ್ಲ. ಬಂದು ಪೊಲೀಸ್ ವ್ಯಾನಲ್ಲಿ ಕೂತಿ ನಿಮ್ದೆಲ್ಲ ಕ್ಯಾಮ್ರಾಗಳು ಸಂಪೂರ್ಣವಾಗಿ ಫೋಕಸ್ ಆದ್ಮೇಲೆ ಯಾವಾಗ ನಿಮ್ದು ಹೈ ಡೆಫಿನಿಷನ್ ಆನ್ ಆಯ್ತು ಅವಾಗ ಇವ್ರು ಮಾತಾಡ್ತಾರೆ ಅಂದ್ರೆ ಏನರ್ಥ? ಕೊಡ್ಬೋದಾಗಿತ್ತಲ್ಲ ಸ್ವಾಮಿ, ಯಾರು ಬೇಡ ಅಂದಿದ್ರು?
ನಾಲ್ಕು ಮಂದಿ ಮಿನಿಸ್ಟರ್ಗಳು
ಅದೇ ಸರ್, ನಾನು ಕಮಿಟಿನಲ್ಲಿ ಇದ್ದೀನಂತೆ, ಆ ಕಮಿಟಿ ರಚನೆ ಆಗಿದ್ದು ಗೊತ್ತಿಲ್ಲ ನಮಗೆ, ಆ ಕಮಿಟಿ ಮೆಂಬರ್ ಅಂತಾನೂ ಗೊತ್ತಿಲ್ಲ ನಮ್ಗೆ. ಇವೆಲ್ಲ ಸುಮ್ಮನೆ ದಾರಿ ತಪ್ಪಿಸಂತ ವಿಚಾರ ಸರ್. ಜೆ ಡಿ ಎಸ್ ಅವರಿಗೆ ನಿಜವಾಗ್ಲೂ ನೈತಿಕತೆ ಇದ್ರೆ ಶಿವಕುಮಾರ್ ಅವರ ಮತ್ತೆ ಸಿದ್ದರಾಮಯ್ಯ ಅವರ, ಪರಮೇಶ್ವರ್ ಅವರ ರಾಜೀನಾಮೆ ಕೇಳೋದ್ ಬಿಟ್ಟು ನಮ್ಮ ಮನೆಯಲ್ಲೇ ಇಬ್ರು ಶಾಸಕರಿದ್ದೀವಿ, ಒಬ್ಬ ರಾಜ್ಯಸಭಾ ಸದಸ್ಯರಿದ್ದೀವಿ, ಇನ್ನೊಬ್ರು ಸದ ಸದ್ ಮೇಲ್ಮನೆ ಸದನದಲ್ಲಿ ನಾವು ಸದಸ್ಯರಿದ್ದೀವಿ, ನಾವು ರಾಜೀನಾಮೆ ಕೊಡ್ತೀವಿ, ನಮ್ಮ ಕುಟುಂಬಕ್ಕೆ ಒಂದು ಕಪ್ಪು ಚುಕ್ಕೆ ಅಂಟ್ಕೊಂಡಿದೆ, ಈ ಕಳಂಕ ತೊಳೆಯೋ ತನಕ ಹೋಗೋ ತನಕ ನಾವು ಸಾರ್ವಜನಿಕ ಜೀವನದಿಂದ ನಾವು ನಿವೃತ್ತಿ ತಗೋತೀವಿ ಅಂತ ಹೇಳ್ಬೇಕಲ್ಲ.
ಎಸ್ I T ಅವರು ಸೀರಿಯಸ್ ಆಗಿ ಕೇಸ್ ಹ್ಯಾಂಡಲ್ ಮಾಡ್ತಿದ್ದಾರೆ ಸರ್. ಇದರಲ್ಲಿ ಪ್ರಜ್ವಲ್ ರೇವಣ್ಣ ಅವ್ರು ಆಲ್ರೆಡಿ ಒಂದ್ ತಿಂಗಳು ಆಗ್ತಾ ಬಂತು, ಇಲ್ಲಿವರೆಗೂ ಅವ್ರು ಎಲ್ಲಿದ್ದಾರೆ ಅಂತಾನೆ ಗೊತ್ತಾಗ್ತಿಲ್ಲ.
ನೋಡಿ, ನಮ್ಮ ಇತಿಮಿತಿ ಇದೆ. ಒಂದು ರಾಜ್ಯದ ಇನ್ವೆಸ್ಟಿಗೇಟಿವ್ ಏಜೆನ್ಸಿ ಇದ್ದಾಗ ನಾವು ಬೇರೆ ರಾಜ್ಯದಲ್ಲೂ ಕೂಡ ತನಿಖೆ ನಡೆಸಬೇಕು, ಕಾರ್ಯಾಚರಣೆ ನಡೆಸಬೇಕು ಅಂದ್ರೆ ಆ ರಾಜ್ಯದ ತನಿಖಾ ತಂಡಗಳ ಸಹಕಾರ ನಮ್ಗೆ ಬೇಕಾಗ್ತದೆ. ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿರೋದು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿದ್ದಾಗ ನಮಗೆ ಅಲ್ಲಿ ಆ ದೇಶದ ತನಿಖಾ ಸಂಸ್ಥೆಗಳು ನಮಗೆ ಕೋಆಪರೇಟ್ ಮಾಡಿಲ್ಲ ಅಂದ್ರೆ ಆಗೋದಿಲ್ಲ. ಆಮೇಲೆ ಅವರು ಸ್ಟೇಟ್ ರೆಕಮೆಂಡೇಶನ್ ಮೇಲೆ ಕೆಲಸ ಮಾಡಲ್ಲ, ಸೆಂಟ್ರಲ್ ಗವರ್ಮೆಂಟ್ ರೆಕಮೆಂಡೇಶನ್ ಮೇಲೆ ಕೆಲಸ ಮಾಡ್ತಾರೆ. ಈಗಾಗಲೇ ಸಿದ್ದರಾಮಯ್ಯನವರು ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ರದ್ದು ಮಾಡಿ ಅಂತ ಕಳಿಸ್ಕೊಟ್ರು, ಯಾಕೆ ಮಾಡಿಲ್ಲ? ಅವರು ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ರದ್ದು ಮಾಡಿದ್ರೆ ಬಿಕಮ್ಸ್ ಅನ್ ಆರ್ಡಿನರಿ ಸಿಟಿಸನ್. ಅದಾದ್ಮೇಲೆ ಇವ್ರು ಹೇಳ್ಬೇಕಲ್ಲ, ವಿಜೇಂದ್ರ ಅವರು, ಅಶೋಕ್ ಅವರು ಒಂದು ಲೆಟರ್ ಬರಿಬೇಕಾಗಿತ್ತು ಇಷ್ಟೋದ್ರಲ್ಲಿ, ಇದು ಏನು ಈ ನಮ್ಮ ಮೈತ್ರಿ ಪಾರ್ಟ್ನರ್ ಯಾರಿದ್ದಾರೆ ಇವರು ಸರಿಯಾಗಿ ನಡೆಸ್ತಾ ಇಲ್ಲ, ರಾಜ್ಯದ ಘನತೆ ಗೌರವಕ್ಕೆ ಧಕ್ಕೆ ತಂದಿದ್ದಾರೆ, ಇಂಥ ಕೃತ್ಯಗಳಿಗೆ ನಾವು ಸಪೋರ್ಟ್ ಮಾಡೋದು ಬೇಡ, ಇವರು ಮೈತ್ರಿ ಮುರಿದು ಮುರಿದ್ಬಿಟ್ಟು ನೀವು ರಾಜ್ಯದ ಸ ರಾಜ್ಯ ಸರ್ಕಾರದ ಏನ್ ತನಿಖಾ ಸಂಸ್ಥೆಗಳಿದೆ ಅವರಿಗೆ ಸಂಪೂರ್ಣವಾದಂತಹ ಸಹಕಾರ ನಿಮ್ಮ ಎನ್ ಐ ಎ ಮುಖಾಂತರ, ಸಿ ಬಿ ಐ ಮುಖಾಂತರ, ಸಿ ಎ ಬೇರೆ ಯಾವ್ದಾದ್ರು ತನಿಖೆ ಸಂಸ್ಥೆಗಳಿದ್ರೆ ಕೇಂದ್ರ ತನಿಖೆ ಅವ್ರ ಜೊತೆ ಕೋಆಪರೇಟ್ ಮಾಡಿ ಅಂತ ಬರಿಬೋದಾಗಿತ್ತಲ್ಲ, ಯಾಕೆ ಬರ್ದಿಲ್ಲ? ಯಾಕೆ ಇನ್ನಾನು ಮೈತ್ರಿ ಯಾಕೆ ಇನ್ನಾನು ಇಟ್ ಇಟ್ಕೊಂಡಿದ್ದಾರೆ? ಹುಬ್ಳಿನಲ್ಲಿ ತೋರಿಸಿದಂತ ಆಸಕ್ತಿ ಹಾಸನ್ನಲ್ಲಿ ಯಾಕೆ ತೋರಿಸ್ತಾ ಇಲ್ಲ ಬಿಜೆಪಿಯವರು? ಯಾಕೆ ಈ ಎಂ ಎಲ್ ಸಿ ಚುನಾವಣೆಯಲ್ಲೂ ಕೂಡ ಮೈತ್ರಿ ಮಾಡ್ಕೊಂಡಿದ್ದಾರೆ? ಇದಾಗಿರೋ ತಪ್ಪು, ಇಂಥದ್ದು ಆಗ್ಬಾರ್ದು, ಸಂತ್ರಸ್ತರಿಗೆ ನಾವು ನ್ಯಾಯ ಕೊಡಿಸ್ತೀವಿ, ನಾವು ಕೆ ರಾಜ್ಯ ಸರ್ಕಾರ ಬೆನ್ನೆಲುಬಾಗಿ ನಿಂತ್ಕೋತೀವಿ ಅಂತ ಇನ್ನೂ ಕೂಡ ಅವ್ರ ಬಾಯಿಂದ ಬಂದಿಲ್ಲ ಅಲ್ಲ. ಈಗ ಮೋದಿ ಅವರು ಯುಕ್ರೇನ್ ಮತ್ತೆ ರಷ್ಯಾ ಯುದ್ಧ ನಿಲ್ಲಿಸ್ಬೋದು, ಗಾಜಾನಲ್ಲಿ ಬಾಂಬಿಂಗ್ ನಿಲ್ಲಿಸ್ಬೋದು, ಪ್ರಜ್ವಲ್ ರೇವಣ್ಣ ಎಲ್ಲಿದ್ದಾನಂತ ಹುಡ್ಕೊಂಡು ನಮ್ಗೆ ಹೇಳಕ್ಕಾಗೋದಿಲ್ವ? ನಮ್ಗೆ ಅದು ನಮಗೆ ಕಾನೂನಾತ್ಮಕವಾಗಿ ಆ ಶಕ್ತಿ ಇದ್ರೆ ನಾವು ಮಾಡ್ಬಿಡ್ತಾ ಇದ್ವಿ. ಆದ್ರೆ ಎಸ್ ಐ ಟಿ ಅವ್ರ ಕೆಲಸ ಮಾಡ್ತಾ ಇದ್ರೆ ಪ್ರಿಲಿಮಿನರಿ ಪ್ರಿಲಿಮಿನರಿ ಇನ್ವೆಸ್ಟಿಗೇಷನ್ನೇ ಬಂದಿಲ್ಲ ಇನ್ನ ರಿಪೋರ್ಟು. ನಾವು ಪ್ರೈಮ್ ಅಕ್ಯೂಸ್ಡಿಗೆ ಇನ್ನ ನಾವು ವಿಚಾರಣೆನೇ ಮಾಡಿಲ್ಲ. ಇವರೇ ಸಿ ಬಿ ಐ ಕೊಡಿ, ಸಿ ಬಿ ಐ ಕೊಡಿ. ಏನಕ್ಕೆ ಸಿ ಬಿ ಐ ಕೊಡಬೇಕು? ನೀವು ಮುಚ್ಚಾಕ್ಲಿಕ್ಕ? ನಿಮ್ಮ ಮೈತ್ರಿ ಪಾರ್ಟ್ನರ್ಸ್ ಯಾರಿದ್ದಾರೆ, ನಿಮ್ಮ ಸಂಸದರು ಯಾರಿದ್ದಾರೆ, ಅವರಿಗೆಲ್ಲ ನೀವು ಬೇ ಇದು ಕೊಡ್ಲಿಕ್ಕ, ಅವರಿಗೆಲ್ಲ ಫ್ರೀ ಪಾಸ್ ಕೊಡ್ಲಿಕ್ಕ? ನಾವು ಬರಲಿ, ಪ್ರೈಮ್ ಅಕ್ಯೂಸ್ಡ್ ಯಾರಿದ್ದಾರೆ ವಿಚಾರಣೆ ಮಾಡೋಣ, ರಿಪೋರ್ಟ್ ಕೊಡೋಣ, ಆಮೇಲೆ ಸಮಂಜಸ ಇಲ್ಲ ಅಂದ್ರೆ ನೋಡೋಣ ಏನ್ ಮಾಡ್ಬೋದು ಅಂತ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.